ಹಲೋ, ಹಾಯ್, ಮತ್ತೆ ಗನಗಿದ್ದೀರನ? ಹಾಂ, ಗನಗಿರಕ್ಕಾಗಲ್ಲ ಬಿಡಿ. ಇಂದ ಕನ್ನಡ ಭಾಷೆ ಮಾತಾಡೋರಿಗೆ ಯಾರಿಗೂ ಗನಗಿರಕ್ಕಾಗಲ್ಲ ಅಂತ ಒಂದು ಇದನ್ನೇ ಪುಣಾತೀತಿ ಮಗಳು. ದೇವ್ರು ಎಂತಕ್ಕದನ್ನ ಇಟ್ಟು ಬೇಗ ಕರ್ಕೊಂಡ ಏನೋ ನಂಗಂತೂ ಗೊತ್ತಾಗಲ್ಲ. ಟಿವಿ ನೋಡ್ತಾ ಕೂತ್ರೆ ಕೂತಲ್ಲಿಂದ ಹೊಂದ್ಲ ನಾನು. ಬೆಳಗ್ಗೆ ಸುಮಾರು ಹೊತ್ತಿನ ತನಕ ಗೊತ್ತೇ ಇಲ್ಲ. ಹುಡುಗರು ಗುಂಡಪ್ಪಣ್ಣವ್ರ ಮನೆಯಿಂದ ಆ ಗುಬ್ಬಿ ಮಗು ಫೋನ್ ಮಾಡಿಬಿಟ್ಟದೆ, ಇಸ್ಕೂಲಿಗೆ ರಜೆ ಕೊಡ್ತಾರನ ಇವತ್ತು ಅಂತ. ಎಂತಕಿ ಮಳೆಗೆಲ್ಲ ಎಂತ ರಜೆ ಕೊಡ್ತಾರ, ಆ ಮಗಿಗೇನು ಹುಚ್ಚನ ನೀನು, ತಯಾರಾಗು ಅಂತೇಳಿ ಪುಳ್ಳಿಗೆ ಹೇಳ್ತಾ ಇದ್ದೀನಿ. ಅಟ್ಟೊತ್ತಿಗೆ ಹೇಳ್ತು ಹಿಂಗೆ. ಅದಕ್ಕೂ ಸುಸುತ್ರ ಗೊತ್ತಿಲ್ಲ, ನೋಡದೆ ಟಿವಿಲೆಲ್ಲ ನೋಡ್ತಲ್ಲ, ಅವಾಗ ಸೀಟ್ ಜ್ಞಾನ ಮಾಡ್ತಂತೆ, ಇಸ್ಕೂಲಿಗೆ ರಜೆ ಕೊಡ್ತಾರ ಎಂತದ ಅಂಥೇಳಿ. ರಜೆ ಏನು ಕೊಡ್ಲಾ? ಜ್ಞಾನ ಮಾಡಿದ್ರೆ ನಮ್ಮ ಕಾಲದಲ್ಲೆಲ್ಲ ರೇಡಿಲಾದ್ರೂ ದನಿ ಕೇಳೋದೇ ಒಂದಷ್ಟು ಕಸಿನ್ರಿ. ನಮಗೆಲ್ಲ ಹೆಸರು ದಸೆ ಎಲ್ಲ ಗೊತ್ತಾತಿರ್ಲ ಅವಾಗ. ಆಮೇಲೆ ಟಿವಿ ಬಂತಲ್ಲ, ಟಿವಿ ಬಂದು ಶುರುನಲ್ಲಿ ಏನು ಹಗಲು ರಾತ್ರಿ ಎಂಥದಾರು ಒಂದು ಸುಟ್ಟು ಬಿದ್ದ ಬತ್ತಾನೆ ಇರ್ತಾವಲ್ಲ, ಹಾಗೇನಲ್ಲ. ಟಿವಿ ಅಂದರೆ ಕನ್ನಡ ಇದಾಗದ ಸ್ವಲ್ಪ ಹೊತ್ತು, ಅದು ಎಂಥದಾರ ಆಗಲಿ ಟಿವಿ ನಿಮ್ಸು ಗಿಮ್ಸು ಅಲ್ಲ. ನಾನು ಇದನ್ನ ನೋಡೋಕ್ಕೆ, ಇದ್ರ ಮಾತು ಕೇಳೋಕ್ಕಾಗಿ ಒಂದು ಗಳಿಗ್ಯಾರು ನಿತ್ಯ ನೋಡ್ಕಿಬೇಕು ಟಿವಿ ತಂದ ಶುರುನಲ್ಲಿ. ಅಂದಿನಿಂದ ಇಂದಿನ ತನಕನು ಯಾವುದೇ ಒಂದು ಇದಾಗಲಿ ಅಪರ್ಣ ಅದೇ ಅಂದರೆ ನಾನು ಅಲ್ಲಿ ಹೋಗಿ ನೋಡ್ಬೇಕು. ನಾನು ಮಾತ್ರ ಅಲ್ಲಪ್ಪ, ನೀವು ಯಾರನ್ನ ಬೇಕಾದ್ರೆ ಕೇಳಿ, ಯಾರನ್ನ ಬೇಕಾದ್ರೆ ಕೇಳಿ, ಅಪರ್ಣ ಗೊತ್ತಿಲ್ಲ ಅನ್ನೋ ಜನವೇ ಇಲ್ಲ, ಎಲ್ಲರಿಗೂ ಗೊತ್ತು. ಅದು ಮಾತಾಡೋದೇ ಹಾಗೆ. ಒಂದು ಸತಿ ಎಲ್ಲಾರು ಹಿಂಗೊಂದು ಸೀಟ್ಕೊಂಡಿದ್ದು ಕಣ್ಣೀರು ಹಾಕಿದ್ದ ಅವ್ರವ್ರ ಮನೇಲಿ ಇದು ಮಾಡ್ತಿದ್ದೇನೋ, ನಮಗೆಲ್ಲ ಗೊತ್ತಾಗಲ್ಲ ಅಂತ ಮಾಡೋಣ. ಈಗ ಎಂಥವ ಮೊಬೈಲಲ್ಲೆಲ್ಲ ಬರ್ತಾವಲ್ಲ, ಏನು ಒಬ್ಬರಲ್ಲ ಒಬ್ರು, ಒಬ್ರಲ್ಲ ಒಬ್ರು ಯಾವ್ದಾರು ಒಂದು ಇದ್ರಲ್ಲಿ ಇರ್ತಾರೆ. ಹಂಗಾರ ಅದ್ರ ಸುದ್ದಿ ಯಾವತ್ತಾರು ಅಯ್ಯ ಅದು ಹಾಗೆ, ಅಯ್ಯ ಇದು ಹಿಂಗೆ. ಹಂಗೆ ನಾ ನೋಡದೆ ಇದ್ರ ನಮ್ಮ ಸಾರದ ಅಂತ ನೋಡಿದ್ರೆ ಬಂದು ತೋರಿಸ್ತದೆ, ಅನಿಲಡು ತೋರಿಸ್ತಾನೆ, ಪಾಪಣ್ಣ ತೋರಿಸ್ತಾನೆ. ಯಾರು ಆ ಥರ ಇದು ಮಾಡಿದ್ದು ನಾನು ನೋಡ್ಲ. ಅದ್ರ ಸುದ್ದಿ ಮಾತಾಡ್ದರ್ನೇ ನಾನು ಕಾಣ್ಲ. ಹಿಂಗಿದ್ದೊಂದು ಕಾಯಿಲೆ ಅದೇ ಅಂತನ ಫಾರ್ಮ ದೃಷ್ಟಿಗೆ ನಮ್ಗೆ ಯಾರಿಗೂ ಗೊತ್ತಿಲ್ಲಪ್ಪ. ಇಂದು ಈಗ ಬೆಳಿಗ್ಗೆ ಟಿವಿ ನಿಮ್ಸ್ ನೋಡಿದ ಮೇಲೆ ಗೊತ್ತು. ಇನ್ನಿದ್ದಾರಾದ್ರೆ ಆ ಕಾಯಿಲೆ ಈ ಕಾಯಿಲೆ ಅಂತ ಹೇಳ್ಕೊಂಡು ಇನ್ನು ಎಟ್ಟಿದ್ ಮಾಡ್ಬೇಕಿತ್ತೇನ. ಪುಣ್ಯಾತ್ಗಿತ್ತಿ ಮಗಳು ಅದನ್ನೂ ಮಾಡ್ಲ, ಗುಟ್ಟೇ ಮಾಡಿಬಿಡ್ತು, ಗುಟ್ಟೇ ಮಾಡಿಬಿಡ್ತು. ಹ್ಞೂ ರೀ, ಯಾವ ಕೆಲಸ ಮಾಡೋಕ್ಕೂ ಬೇಡ, ಒಗ್ಸಿ ಮಾಡೋಕ್ಕೂ ಬೇಡ. ನೀವು ನಂಬ್ತೀರಲ್ಲ, ನಾ ತಿಂಡಿನೂ ತಿನ್ನಕ್ಕೆ ಹೋಗ್ಲ, ತಿನ್ನಕ್ಕೆ ಸೇರದೆ ಹೋಗ್ಬಿಡ್ತು. ಭಾಳ ಒಂಥರ ಮನ್ಸಿಗೆ ಬೇಜಾರಾತದ್ರಿ, ಭಾಳ ಮನ್ಸಿಗೆ ಬೇಜಾರಾಗ್ತದೆ.
ಇದಕ್ಕೆ ಈ ಸಾವು ಬರಬಾರ್ದಿತ್ತು. ಬೇಡದಿದ್ದರೆ ಎಷ್ಟೋ ಜನ ಆದರೆ ಯಾರಿಗೂ ಇಲ್ಲದಿದ್ದ ಈ ಪುಣಾತೀತಿ ಮಗಳಿಗೆ ಅದು ಏನು ಕಾಯಿಲೆ ಬಂದು ಹಿಡ್ಕೊಬಿಡ್ತೋ. ಹೌದ್ರಿ, ಇದ್ರೆ ಜನ ಹಿಂಗಿರ್ಬೇಕು, ಮಾತಾಡಿದ್ರೆ ಹಂಗಾದ್ರೆ ಹಂಗೆ ಮಾತಾಡ್ಬೇಕು. ಈಗ ನಮ್ಮ ಕಡೆ ಎಲ್ಲಾದರೆ ಅವು ಕನ್ನಡ ಮಾತಾಡ್ತದಾರ, ಇಂಗ್ಲೀಷ್ ಮಾತಾಡ್ತದಾರ ಗೊತ್ತಾಗಲ್ಲ. ಎಲ್ಲ ಮಧ್ಯ ಮಧ್ಯಕ್ಕೆ ಒಂದೊಂದು ಕನ್ನಡ, ಮತ್ತು ಉಳಿದ ಪೂರ್ತಿ ಇಂಗ್ಲೀಷೇಯ. ಅದು ಹಂಗ ಒಂದು ಒಂದು ಇಂಗ್ಲೀಷ್ ಪದ ಬಳಸ್ತಾ ಇದ್ದಂಗೆ ಮಾತಾಡ್ತಿತ್ತಲ್ಲ. ಸೊ ಕಿವಿ ಒಳಗೆ ಇದ್ದಂಗದೆ ಅದು ಮಾತಾಡೋದ. ನನಗೆ ನೀವು ಯಾರು ಏನು ಅನ್ಕೋತೀರೇನ, ಒಂದು ಮಾತ್ರ ನಾನು ಹತ್ತರೆಯಿಂದ ನಾನು ನೋಡ್ತಿದ್ದೀನಲ್ಲ ಟಿವಿನ, ನೋಡೋಳು ಜ್ಞಾನ ಮಾಡೋದ. ಹಂಗಾರೆ ಪಾಪ ಅದರ ಗಂಡ ಹೇಳ್ಕಿತಾ ಇದ್ರು, ಎಲ್ಲ ಅದೆಂತ ರವೀಂದ್ರ ಕಲಾಕ್ಷೇತ್ರನ ಎಂಥದ ಮತ್ತೊಂದೆಲ್ಲ ನನಗೆ ಅಂತಿಮ ದರ್ಶನಕ್ಕೆ ಇಡ್ಬೇಕು ಅಂತ ಮಾಡಿದ್ದೆ, ಅವಕಾಶ ಆಗಲ್ಲ ಅಂತ. ಅದು ಯಾಕಾಗಲ್ಲ ಹಂಗಾರೆ? ಇದೊಂದು ನಾನು ಹಿಂದೆ ಒಂದಿನ ಯಾವತ್ತ ನಾ ಜ್ಞಾನ ಮಾಡಿದ್ದೆ. ಅದು ಮಾಡಿರೋ ಕೆಲಸಕ್ಕೆ ಅದು ಇದಕ್ಕೆ ಹಂಗಾರೆ ಅಲ್ಲಿ ತಗೊಂಡೋಗಿ ಒಂದು 4-5 ಗಂಟೆ ಹೊತ್ತು ಇಟ್ಕೊಳಕ್ಕಾತಿರ್ಲ. ನೋಡೋರು ಎಷ್ಟು ಜನ ಇದ್ರೇನ ನೋಡಿ, ಆ ಗಡ್ಬಿಡಿ ಗಡ್ಬಿಡಿ ಮೇಲೆ ಯಾರು ಒಬ್ರಿಗೆ ಸಿಕ್ಕರು ಒಬ್ರಿಗೆ ಸಿಕ್ಕಲ್ಲ. ಹಂಗೆ ಮಾಡೋ ಬದಲು ರವೀಂದ್ರ ಕಲಾಕ್ಷೇತ್ರನ ಮತ್ತೆ ಯಾವ ಯಾವ್ದವ ಜಾಗ ನಂಗೆ ಗೊತ್ತಿಲ್ಲ, ಎಲ್ಲೆಲ್ಲಿ ಇಡ್ತಾರೇನೋ, ಅಲ್ಲಿ ಇಟ್ಟಿದ್ರೆ ಲಕ್ಷಾಂತರ ಜನ ಇವತ್ತು ಹೋಗಿ ನೋಡೋರಿದ್ರು ಅದನ್ನು, ಲಕ್ಷಾಂತರ ಜನ. ಅದಕ್ಕೊಂದು ಅವಕಾಶ ಯಾಕೆ ಮಾಡಿಕೊಡ್ಲಾ ಅಂತ ನನಗೆ ಅದ್ರ ಸುದ್ದಿ ಎಂಥದ್ದು ಗೊತ್ತಿಲ್ಲ. ಈ ಸರ್ಕಾರ ಮಾಡ್ಬೇಕೋ ಇಲ್ಲ ಎಂಥದ್ದು ಈ ಪಿಕ್ಚರಿಂದೆಲ್ಲ ಎಂಥದ್ದು ಅದೆಲ್ಲ ಅದು ಮಾಡಿಕೊಡ್ಬೇಕೋ ಎಂತ ಅಂತ ಗೊತ್ತಿಲ್ಲ. ಯಾರೇ ಆದರೂ ಹಿಂಗೆ ಮಾಡಿದ ಮಾತ್ರ ಮಾತಪ್ಪು ಮಾತಪ್ಪು. ನಮ್ಮ ಕಡೆಯಿಂದನೇ ಎಷ್ಟು ಜನ ಹೋಗ್ತಿದ್ರೇನು ಅದನ್ನು ನೋಡೋಕ್ಕೆ. ಅಲ್ಲ, ನಿನ್ನೆ ಕತ್ಲಿಗೆ ಪ್ರಾಣ ಬಿಟ್ಟದಂತೆ, ಇವತ್ತು ಮಧ್ಯಾಹ್ನ 12ರೊಳಗೆ ಅದನ್ನು ತೆಗ್ರಲ್ಲ, ಮನೆಯವ್ರು ತೆಗಿತಾರೆ ಅಂತ ಮಾಡ್ತಾರೆ. ಅವ್ರ ಮನೆ ಬಾಗಿಲಲ್ಲಿ ಪಾಪ ಗಂಡಷ್ಟು ಅವಕಾಶ ಮಾಡಿಕೊಟ್ಟಿದ್ದೆ ದೊಡ್ಡದು. ಇಷ್ಟು ಜನ ಇದ್ದು ಹಂಗಾರೆ ಒಂದು ಅಲ್ಲಿ ತಗೊಂಡೋಗಿ ಒಂದು ಅರ್ಧ ದಿನ, ಒಂದು 4-5 ಗಂಟೆ ಹೊತ್ತು ಜನಕ್ಕೆ ಬಂದು ಹೋಗೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬಾರ್ದಿತ್ತಾ? ಇದು ಅಂತಾನೆ ಅಲ್ಲ, ನಾ ಸುಮಾರು ಜನ ನೋಡೀನಿ. ಈಗ ಹೀರೋ ಅಂತ ಹೇಳ್ತಾರಲ್ಲ ಗಂಡು ಹುಡುಗರು, ಹೀರೋ ಹೀರೋ ಆಗಿದ್ದಾರ ಅವ್ರು ತೀರ್ಕೊಂಡ್ರು ಭಾಳ ಇದು ಜನ ಅಂತೆ, ಅಲ್ಲಿಡ್ಬೇಕಂತೆ ಇಲ್ಲಿಡ್ಬೇಕಂತೆ. ಹೀರೋಯಿನ್ನಿಗೆ ಹಿಂಗೆ ಇಟ್ಟೆಲ್ಲ ಮಾಡಿದ್ದ ತೋರಿಸಿ ನೋಡೋಣ. ಯಾರ್ಯಾರು ಅವ್ರವ್ರ ಮನೆಯವ್ರು ಗಟ್ಟಿ ಇದ್ರೆ ಮಾಡ್ಬೇಕಷ್ಟೇಯ. ಬಾಕಿ ಅಂತಕ್ಕೆ ಜಯಂತಿ ಒಂದು ಕಾಲದಲ್ಲಿ ಎಷ್ಟು ದೊಡ್ಡ ಹೀರೋಯಿನ್ ಅದು. ಏನು ಪಿಕ್ಚರ್ ಮಾಡಿದ ಕೂಡಲೇ ಬರೀ ಹೀರೋ ಒಬ್ಬ ಇದ್ಬಿಟ್ರೆ ಆತದ, ಹೀರೋಯಿನ್ ಬೇಡ? ಹೀರೋಗೆ ಸಿಕ್ಕಿದ ಬೆಲೆ ಹೀರೋಯಿನ್ನಿಗೆ ಯಾಕೆ ಸಿಕ್ಕಲ್ಲ ಅಂತ ನಂಗೆ ಅದೊಂದು ಭಾಳ ಇದು. ಜಯಂತಿ ತೀರ್ಕೊಂಡಾಗಲೇ ನಾನು ಜ್ಞಾನ ಮಾಡಿದ್ದೆ. ಹಂಗಾರೆ ಇಷ್ಟು ಭಾಳ ಬದುಕಿದ್ದ ಜೀವಕ್ಕೆ ಒಂದು ಕೊಟ್ಟು ಗೌರವ ಸಾಲದು ಅಂತ.
ಹಾಂ, ಲೀಲಾವತಿಗೆ ನಮ್ಮ ಮಗ ಗಟ್ಟಿ ಇದ್ದಿದ್ದಕ್ಕೆ ಮಗ ಒಂದು ಎಲ್ಲ ಮಾಡಿದ್ರು, ಕರ್ಮ ಹೊರ್ತಾಗೆ ಮಾಡಿದ್ರು. ಸುಮ್ಮನೆ ಹೇಳಬಾರ್ದು, ನೋಡೋಕ್ಕೂ ಎಲ್ಲರಿಗೂ ಅವಕಾಶ ಸಿಕ್ತು. ಇದು ಈಗ ಗಂಡ ಒಬ್ರು ಗಟ್ಟಿ ಇದ್ದಿದ್ದಕ್ಕೆ ಇಷ್ಟಾರು, ಇಲ್ದಿದ್ರೆ ಯಾರು ಇದು ಮಾಡ್ದಿದ್ದಂಗೆ ಆತಿತ್ತೇನ. ಇದು ಮಾತ್ರ ಭಾಳ ಭೇದ ಭಾವ ಆತದೆ, ಭಾಳ ಭೇದ ಭಾವ ಆತದೆ. ಯಾರು ಸಿಕ್ಕಾರು ಮಾಡ್ಕೊಳ್ಳಿ, ಎಂತಾರು ಮಾಡ್ಕೊಳ್ಳಿ, ನಂಗೆ ಮಾತ್ರ ಒಂದಿನಿಂದ ಅನ್ಸದೆ ಇದು. ಇಂಥ ದೊಡ್ಡ ಇದು ಯಾವ್ದು ಸರ್ಕಾರದ್ದೆಲ್ಲ ಎಂಥದೇ ಒಂದು ಕಾರ್ಯಕ್ರಮ ಎಂಥದೇ ಇರಲಿ, ಇದೇ ಹೋಗ್ಬೇಕಲ್ಲಿ. ಎಲ್ಲಿಗೆ ಆಗಲಿ, ಇದು ಟಿವಿಲಿ ತೋರಿಸ್ತಿರೋ ಯಾವುದೋ ಮೆಟ್ರೋ ರೈಲು ಅಂತ, ಅದರಲ್ಲೂ ಸಗತ ಇದ್ರದ್ದೇ ದನಿ ಅಂತೆ. ಬರೀ ದನಿ ಕೇಂಡ್ ಕೇಂಡವರಿಗೆ ಹಿಂಗೆ ಟಿವಿಲೆಲ್ಲ ನೋಡೋದಕ್ಕೂ ಎಷ್ಟು ಜನಕ್ಕೆ ಇವತ್ತು ಆಸಿತ್ತೇನೋ, ಹೋಗಂಚೆ ಕಡೆಗೊಂದು ಸರಿ ಮಕ ನೋಡ್ಕಿ ಬರೋಣ ಅಂತ. ಎಲ್ಲಾತದೆ ಅಷ್ಟು ಬೇಗ? ಅದೇ ದೂರದಿಂದ ಎಲ್ಲ ಎಲ್ಲಿ ಹೋಗೋಕ್ಕಾಗ್ತದೆ? ಹತ್ರ ಹತ್ರಕ್ಕೆ ಇದ್ದಾರ ಈ ಮನೆಗೆ ಮನದಲ್ಲಿ ಹೋಗೋರಿಗೆ ಬೇಕಾದ್ರೆ ಹೇಳಿ ಆಬೋದು. ಇಲ್ದಿರ್ ಮತ್ತೆ ಸಾಧಾರಣದವ್ರಿಗೆ ನನ್ನಂಗಿದ್ದರಿಗೆ ಆಗಲ್ಲಪ್ಪ. ಅದೇ ಹೇಳಿದ್ನಲ್ಲ, ನಮ್ಮ ಕಡೆಯಿಂದನೇ ಸುಮಾರು ಜನ ಇದ್ರು ಹೋಗಿ ನೋಡ್ಕಿ ಬರೋಕ್ಕೆ, ಆಗದೆ ಹೋತು. ಸುಮ್ಮನೆ ಟಿವಿಲಿ ನೋಡ್ಕೊಂಡು ಸುಮ್ಮನೆ ಹಾಕಿಬೇಕಾತು. ಇನ್ನು ಮ್ಯಾಲಾರ ನಾ ಹೇಳದಾರೆ ಗಂಡ್ಸ್ರಿಗೊಂಥರ ಹಿಂಗ್ಸ್ರಿಗೊಂಥರ ಮಾಡೋದನ್ನು ಫಸ್ಟ್ ಬಿಡ್ಬೇಕು. ಯಾಕೆ ಭೇದ ಭಾವ ಅಂತೀನಿ. ಬಾಕಿ ಎಲ್ಲದರಲ್ಲೂ ಹೋಗಲಿ, ಕಡೆಗೊಂದಾಗ ಇನ್ಮೇಲೆ ಸಿಕ್ಕಲ್ಲಪ್ಪ ಒಂದು ಮಕ ನೋಡ್ಕಿ ಬರಕ್ಕೆ ಹೋಗಕ್ಕೆ, ಅದಕ್ಕೂ ಒಂದು ಸರಿಯಾದ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ಯಾವ ಥರನಪ್ಪ ನಂಗೆ ಗೊತ್ತಿಲ್ಲ. ಹಾಂ, ಪುಣ್ಯಕ್ಕ ಒಂದು ಪೊಲೀಸರ ಗೌರವ ಒಂದು ಕೊಟ್ಟರು. ಹೆಂಗ ಯಾವ್ದೇವ್ರ ಮನ್ಸು ಕೊಟ್ಟನೇನ, ಅದೊಂದು ದೇವರೇ ಸಮಾಧಾನ ಅಂದ್ರೆ ಅದೇ ಒಂದು. ಹಾಂ, ನೀವು ಹೇಳ್ದಂಗೆ ಯಾರು ಎಂಥದಾರು ಮಾಡ್ಕೊಂಡ್ಲೆ, ಆದ್ರೆ ಗೌರವ ಏನು ಕಮ್ಮಿ ಆಗಲ್ಲ. ಯಾರಿಗೇನು ಕೆಟ್ಟದ್ದು ಮಾಡ್ಲ, ಪಾಪ ಪುಣಾತೀತಿ ಮಗಳ ಹೋದಲ್ಲಾರೋ ಒಂದು ಸುಖ ಸಿಕ್ಕಲಿ, ಅದಕ್ಕೆ ನಿಮ್ದಿಲ್ಲಿ ಇರಂಗಾಗಲಿ. ಇನ್ನೇನು ಮಾಡೋಕ್ಕಾಗ್ತದೆ ಹೇಳಿ. ಆದರೆ ಇನ್ನು ಮೇಲಾರ ಈ ಥರ ಭೇದ ಭಾವ ಮಾಡದೇ ಇದ್ದಂಗೆ ಎಲ್ಲರೂ ಒಂಚೂರು ದನಿ ಎತ್ತಬೇಕಾಗ್ತದೆ. ಆ ರಾಜಕಾರಣಿ ಅವು ಕತೆ ಸುಡಿ, ಅವು ಅನ್ನೋದಲ್ಲ ಇವು ಅನ್ನೋದಲ್ಲ, ಸುದ್ದಿ ಹೇಳದೆ ಬೇಡ ಅಂತ ಕಾಣ್ತದೆ. ಅವು ಎಲ್ಲಿ ಹೋದ್ರು ಒಂದು ಕಾರ್ಯಕ್ರಮದಲ್ಲಿ ಹೋಗಿ ಅವು ಸುದ್ದಿನೇ ಇಲ್ದಿದ್ದನ್ನೆಲ್ಲ ಹೊಗಳ್ದಂಗೆ ಹೊಗಳಿ ಒಂದು ಮರ್ಯಾದೆ ಹೆಚ್ಚಾಗದೆ ಇಂಥರ್ ಹೋಗ ಒಂದು ಮಾತಾಡೋದ್ರಿಂದ ಅವು ಪೂರ್ತಿ ಅವಕ್ಕೆಲ್ಲ ಮರ್ತೋಗಿದೆ. ಯಾರು ಬಾ ಎಲ್ಲ ಸ್ವಲ್ಪ ಜನ ಬಂದಿದ್ರೇನೋ ನಾನು ಸಮ ನೋಡ್ಲಾ, ಅವಕ್ಕೆ ಅವು ಇದೇ ಹೆಚ್ಚಾಗಿದೆ. ತೆಗಿರತ್ಲೆ. ಹಾಂ, ತಡೀರಿ, ತಗೊಂಡು ಹೋಗ್ತಾ ಇದ್ದಾರೆ, ಒಂಚೂರು ನೋಡಾರು ನೋಡ್ಕಿತೀನಿ.